ಅರ್ಬಿಗೆ ಇದನ್ನ ಬ್ಯಾರೆ ಏನಾಗ್ತಾನ, ಅದ್ರ ಜೋಡಿ ಏನಾಗ್ತಾನ.
ಅದ್ರದಾಟ್ ಹೊಲಸು ಅದಕ್ಕೆ ನೋಡ್ರಲ್ಲೇ. ಹಾಯ್, ಉತ್ತರ ಕರ್ನಾಟಕದ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಕನ್ನ ಕರ್ನಾಟಕದ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರಗಳು. ಈ ರೊಟ್ಟಿ ಮಾಡತ್ತಿ
ಹಾಂ ರೀ,
ಮತ್ತು ಪಲ್ಯ
ಪಲ್ಯ ಉಳದೈತಿ,
ಯಾವ್ದೈತಿ ಪಲ್ಯ?
ಸೌಂತಿಕ ಪಲ್ಯ ಮಾಡ್ಯಾನ.
ಸೌಂತಿಕ ಪಲ್ಯ.
ಹ್ಞೂ
ಯಾವ ನೀನು ರಾತ್ರಿ ಮಾಡಿದಿ?
ಹ್ಞೂ
ಮತ್ತು ಇದೇನು ಕುದಿ ಹಾಕಾಗಿಲ್ಲ?
ಅನ್ನ.
ಅನ್ನ ಅನ್ನ ಅನ್ನ. ಮತ್ತು ನೀ ಏನು ಬಾಯಾಡ್ಸಾಕತ್ತಿಲ್ಲ? ಏನಿದು ಶೇಂಗಾ ಕಾಳು ಏನ ಉಪ್ಪು ಹಚ್ಚಿ ಕುದಿಸಿ ಏನ ಏನ
ಹ್ಞೂ
ಕುದಿ ಹಾಕಿದ್ದು? ವಾ, ಮಸ್ತ್ ಹತ್ತದಲ್ಲ. ಆ ಭವನಾಗ ಏನೈತ?
ಹಾದವ್ರ ಕೋಳ ಮೊಸರು ತೊಂದ್ರ.
ಮೊಸರು ಅಲ್ಲೇ ಐತಿ, ಪಲ್ಯನೂ ಅಲ್ಲೇ ಐತಿ.
ಹ್ಞೂ
ರೊಟ್ಟಿ ಏನು ಪೂರಗತೆ ಉಬ್ಬ್ಯಾವಲ್ಲ ಮಸ್ತ್.
ಅದಾವ
ಹ್ಞೂ ಹ್ಞೂ ಮಸ್ತ್ ಮಾಡಿಲ್ಲ. ಹ್ಞೂ
ದನಗಳಿಗೆ ತೊಗರಿ ಕಿತ್ಕೊಂಡ್ ಬರ್ಬೇಕಂತೈತಿ ಮೈ.
ಅನ್ನ ನೀರ ಅಟ್ಟಾಕ ನಡೀತೈತೆ, ಹಾಕ್ಬೇಕು ನೀರು.
ಪ್ಲೇಟ್ ಮುಚ್ಚಬೇಕು, ಪ್ಲೇಟ್ ಮುಚ್ಚಾಕ ಕೊಡ್ತಿ. ಅಲ್ಲಿ ಹೋಗಿ ತೊಗರಿ ಕಿತ್ಕೊಂಡ್ ಬರಕ್ ಹೋಗಿದ್ದ ಎಮ್ಮಿಗೆ ಅದು
ತೊಗರಿ ತೊಗೊಂಬರಲ್ಲ ಹೋಗಿ
ಮಳಿ ಬರಂಗ ಕಾಣ್ತೈತಿ.
ಊಟ ಮಾಡ್ನು, ಊಟ ಮಾಡಿ ತೊಗರಿ ಕಿತ್ಕೊಂಡ್ ಬರೋನು. ಗೆಣಸಿನಕಾಯಿ ಎದ್ರದ್ದು ಎದ್ರದೈತಿ ಪಲ್ಯ? ಸೌಂತಿಕಾಯಿ ಪಲ್ಯ ತೊಗೊಂಬರ್ತಂಗಪ್ಪ ಒಳಗೆ ಹೋಗಿ. ಇದೇನು ಮೊಸರ ಸುಮ್ಮನೆ ಗಟ್ಟಾಗೈತ್ಲಿ
ಹ್ಞೂ ಎಳಗ್ಯಾಡ್ಸ್ರಿ.
ಇದು. ಸೌಂತಿಕಾಯಿ ಸೌಂತಿಕಾಯಿ ಪಲ್ಯ.
ಹ್ಞೂ
ಇದೇನ
ಹತ್ತರ್ಕಿ
ಹತ್ರಕಿ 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 ಹಾದರಿಗೆ
ಪಲ್ಯ ಪಲ್ಲಿ ಏನು ಹೊಲ್ದಾಗ ಇದ್ದಾರತೆ ಮಾತಾಡ್ತಾರೆ, ಏನು ಗೊತ್ತಿಲ್ದಾರತೆ.
ಹಾದರಿಕಿ ಹತ್ರಕಿ ಪಲ್ಯ ಹತ್ರಕಿ ಪಲ್ಯ.
ಹ್ಞೂ
ನಾಳೆಗೆ ಕೊಳ್ಳಬೇಕಲ್ಲ.
ಹ್ಞೂ ನಾಳೆಗೆ ಹ್ಞೂ ಹೊಳ್ಬೇಕು, ಹೊಲ್ದಾಗ ಹುಟ್ಟಿ ಹೊಲ್ದಾಗ ಬೆ ಬೆಳೆದಿರ್ಲಿ.
ನೀ ಏನು ಅರ್ಧ ರೊಟ್ಟಿ ಮಾಡತ್ತಿಲ್ಲ, ಎದಕ್ಕದ?
ನಾಯಿಗೆ
ಹ್ಞೂ ನಾಯಿಗೆ.
ನಾಯಿಗೆ
ಹ್ಞೂ ಬರೀ ಟೈಮಿಗೆ ಐತ್ರಿ ಊಟ ಮಾಡೋದು. ಊಟ ಮಾಡೋಣ ಬರ್ರಿ ಎಲ್ಲರೂ ಕೂಡಿ. ಒಂದು ಸ್ವಲ್ಪ ಮೊಸರು ಐತಿ, ಮೊಸರ ಮತ್ತು ಸೌಂತಿಕಾಯಿ ಪಲ್ಯ ಐತಿ.
ಕೆನೆ ತೆಗಿತಾರ ಮಾತ್ರ ಕೆನೆ
ಹಾಂ, ಕೆನೆ ಬ್ಯಾಡ, ಇರಲಿ ಬಿಡು, ಕೆಲಸ
ಆ ಚಮಚ ತೊಗೊಳ್ರ
ಎರಡು ಕುಡಿಸಿ ಎಲ್ಲಾರು ಊಟ ಮಾಡೋಣ ಬರ್ರಿ. ಊಟ ಮಾಡಿ ನೆಕ್ಸ್ಟ್ ಏನು ಕೆಲಸ ಐತಿ ಎಲ್ಲ ನೋಡೋಣ್ರಿ. ಏನ ಕಲರ್ ಬಿಡ ಅದನ್ನ ರೀ ಬದ.
ಕಲರ್ ಬಿಡಂಗಿಲ್ಲ ಅದ.
ಹಾಂ,
ಹಾಂ ಹಾಂ ಖರೆ ತಿರು ಐತಿ ಭಾಳ ಹಂಗೆ ಇತ್ತರ ಒಳಗಿಲ್ಲ.
ತಿಳು ಐತ.
ಇಸ್ತ್ರಿ ಹೊಡಿಬೇಕು ಅದಕ್ಕೆ ಯಾವತ್ತು. ನಮ್ಮ ಹೊಲದಲ್ಲಿ ಹೊಲದಲ್ಲಿ ಇರ್ತಕ್ಕಂಥ ಹೆಸರು ಹೆಸರನ್ನ ನಾವು ಹಾಕಿದ್ದೀವಿ. ಹೆಸರು ಈಗ ಸದ್ಯಕ್ಕೆ ತೆಗಿಲಾಕ ಬಂದೈತಿ, ಅದನ್ನ ತೆಗಿಲಾಕ ಹೊಂಟೀವ್ರಿ ಈಗ. ಅವತ್ತನ್ನ ಏನಂತಾರಲ್ಲ, ಹೆಸರು ತೆಗಿಬೇಕಂದ್ರೆ ಏನ್ರಿ, ಹರಿದು ತೆಗಿಬೇಕ್ರಿ ಅವತ್ತನ್ನ. ಅದಕ್ಕಾಗಿ ಯಾವ ರೀತಿ ಹರಿಬೇಕು ಹೆಂಗಿಲ್ಲ ಅಂತ ನಿಮ್ಗೆ ತೋರಿಸ್ತೀವಿ ರೀ. ಇಬ್ರು ಕೂಡಿ ಹೊಂಟೀವಿ, ನೋಡೋಣ ಬರ್ರಿ. ನೋಡ್ರಿ, ಆಕಿನೂ ಕೂಡ ಬುಟ್ಟಿ ತೊಗೊಂಡು ಹೊಂಟಾಳು. ಈ ಬುಟ್ಟಿ ತೊಗೊಂಡು ಹೋಗೋದು ನೋಡಿದ್ರೆ ನನಗೊಂದು ಹಾಡು ನೆನಪಾಕೈತಿ ರೀ. ಕೌರವ ಸಿನಿಮಾದಾಗ ಇರ್ತಕ್ಕಂಥ ಅದೊಂದು ಹಾಡು, ಇಳಕಲ್ ಸೀರೆ ಉಟ್ಕೊಂಡು ಮೊಳಕಾಲ್ ಗಲ್ತ ಎಕ್ ಎತ್ಕೊಂಡು ಅಂತಂದ ಒಂದು ಹಾಡು ನೆನಪಾಕೈತ್ರಿ. ನೋಡ್ರಿ, ಈ ಥರ ಇಲ್ಲಿ ಅದ ನೋಡ್ರಿ ಹೆಸರ. ನಿನ್ನೆ ನಿನ್ನೆ ಕೂಡ ಒಂದು ಸ್ವಲ್ಪ ಹರಿದಾರು. ಇಲ್ಲಿ ಅದ ನೋಡ್ರಿ, ಈ ಥರ ಹೆಸರು ಕಾಯಿ ಇರ್ತದ ರೀ. ಇದು ಹಸಿ ಬದಾವು, ತಿನ್ಬೇಕು, ತಿನ್ಬೋದು ಇದು ಕೂಡ. ನಾವು ಸಣ್ಣ ಇದ್ದಾಗ ಏನಂತಿರಲ್ಲ, ಶಾಲೆಗೆ ಹೋಗುವಾಗ ಏನಂತಿರಲ್ಲ ಹೆಸರು ಕಾಯಿ ಹಾಕೊಂಡ್ ಏನಂತಿರಲ್ಲ ಕಿಶೆದಾಗ ಇಟ್ಕೊಂಡ ತಿನ್ಕೋತ ಹೋಗ್ತಾ ಇದ್ದೀವಿ. ಇಲ್ಲೇನೋ ಈ ನಾಟಿ ಇಲ್ಲ ಹೆಂಗೇನು ಹರಿದಾರ ಕಿತ್ತಾರ ಐತನ. ಹ್ಮ್ ಇಲ್ಲಿ ನೋಡ್ರಿ ಹತ್ತರಕಿ ಪಲ್ಲಿ ಕೂಡ ಐತಿ ನೋಡ್ರಿ ಇಲ್ಲಿ. ಆರೋಗ್ಯಕ್ಕೆ ಭಾರಿ ಚಲೋ ರೀ ಅದು. ಆ ತಿನ್ನೋದ್ರಿಂದ ಏನಾಕೈತಿಲ್ಲ, ರಕ್ತ ಕೂಡ ಹೆಚ್ಚಾಕೈತಿ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚೈತೈತ್ರಿ ಅದ್ರಾಗ. ಇಲ್ಲಿ ಏನ ಮನುಷ್ಯರು ಹೊಡ್ಯಾರೋ ಏನ ಇದೇನ ಎಮ್ಗಳು ಹೊಡ್ಯಾವ ಇಲ್ಲಿ ಎಲ್ಲ ಹಿಂಗೆ ಹೆಜ್ಜೆ ಬಿದ್ದಾವ. ಹೌದಾ, ಹಿಂಗ ನೋಡ್ರಿ ಇಲ್ಲಿ ಹೆಸರು ಕಾಯಿ ಅದ ನೋಡ್ರಿ, ಒಣಗ್ಯಾವ. ಈ ಒಣಗಿ ಒಣಗಿರ್ತಕ್ಕಂಥ ಹೆಸರು ಕಾಯಿನ ಹರಿಬೇಕ್ರಿ ಇವತ್ತನ್ನೆಲ್ಲ. ಇಷ್ಟ ಉಳದ್ರಿ ಇದೆಲ್ಲ ಎಲ್ಲ ಹರಿಬೇಕು. ಈಗ ಅಂತ ಹೆಸರು ಕಾಯಿ ಹರಿಯೋನ್ರಿ, ಎಲ್ಲರೂ ಕೂಡಿ ಹೆಸರು ಕಾಯಿ ಹರಿಯೋನು. ಏನೋ ಹೆಸರು ಕಾಯಿ ಹರಿಬೇಕಂತೀವ ಏನು ತಿನ್ಬೇಕಂತೀವಲ್ಲ? ಹ್ಮ್ ಇಲ್ಲ ಹಸಿವು ಅದಾವೇನ
ಖುಷಿ ಭಾಳ ಇದ್ರಾಗ.
ನೋಡಿ. ಏನಾಯ್ತ
ಶೀತ ಸಿಗಿ ಬೀಳತ್ತದ ಕಾಲ್ ಇದ್ರಾಗ.
ಕಾಲ ಮತ್ತೆ ನಿನ್ನೆ ಮಳೆ ಆಗೈತಿ ರೀ, ರಾಡ್ ಭಾಳ ಐತಲ್ಲ ನೋಡ್ರಿ. ಇದೇ ರೀತಿ ನೋಡ್ರಿ ಹೆಸರು ಕಾಯಿ ಹರಿಯೋದು.
ಒತ್ತಾಟಿಗೆ ಈ ಕಡೆ ದಂಡಿಗ್ರ ಈ ಕಡೆ ದಂಡಿಗ್ರ ತಗೊಂಡ್ ಈ ಕಡೆ ದಂಡಿ ತಗೊಂಡ್ ಹಿಂಗ್ ಹರ್ಕೊಂಡ್ ಈ ಕಡೆ ಬರ್ಬೇಕು.
ಮತ್ ಸಾಲು ಹಿಡ್ದ ಹರಿನು ನಡ್ಬಾರಕ್ ಕುಂಟೋದು ಬೇಡ.
ಹ್ಞೂ ನಾಲ್ಕು ನಾಲ್ಕು ಸಾಲು ತೊಗೊಂಡ.
ಹಾಂ ಸೋನಿ, ಜಾಸ್ತಿ ಯಾರು ಹರಿತಾರೆ ನೋಡೋಣ,
ಹ್ಞೂ
ಜಾಸ್ತಿ ಯಾರು ಹರಿತಾರೆ ನೋಡೋಣ. ಬರ ಬರ ಬರ.
ಹರಿ ಹರಿ ನೀವು
ಹಾಂ ಹೆಂಗ
ಹರಿ ರೀ.
ಏನು ಎಲ್ಲ ಸುರು ಅದ್ರಾಗ ಸುರು ಇಕ್ಷಿನ ಗಂಟು ಕಟ್ಕೊ, ಅದನ್ನ ಬುಟ್ಟಿ ತೊಗೊಂಡ ಅದನ್ನ ತೊಗೊಂಡ್ ಬರ್ತಾನ.
ಈಗ ಅದನ್ನ ಇದ್ರ ಸುರ್ಲೆ
ಹಾಂ ಸುರ್ಲ ಮತ್ತೆ ಎಲ್ಲ ತೊಗೊಂಡ ಮ್ಯಾಗ ತೊಗೊಂಡ್ ಬರ್ತಾನೆ. ಬುಟ್ಟಿ ಸುರುತನ ಅಟ್ಟ ಇದನ್ನ.
ಇಟ್ಟು.
ಹ್ಞೂ ಬುಟ್ಟಿ ಖಾಲಿ ತೊಗೊಂಬರ್ತಾನ ಆದ್ರ. ಹ್ಞೂ ಹ್ಞೂ ತೊಗೊಂಡ್ ನಡಿ. ಹ್ಞೂ ಎಲ್ಲ ಹೆಸ್ರು ಕಾಯಿ ಹರಿದ ಆಯ್ತು ನೋಡ್ರಿ. ಏನೋ ಸ್ವಲ್ಪ ಹೊಂಟಾಳ ಆಯ್ಕನು, ನಾನು ಸ್ವಲ್ಪ ಮೇವು ತೊಗೊಂಡ್ ಬರ್ತಾನೆ ರೀ. ಸಾಟ್ಲೆ. ಹ್ಞೂ ಆ ಅಂಗಿಗೆ ಅದಕ್ಕೆ ಜೋಡ್ಸಾತೇನು ಮತ್ತು ಈಗ ಒಗ್ಯಾನ ತೊಳೆದೇನಲ್ಲ, ಮತ್ತು ಅದ್ರ ತೊಳೆದು ಹಾಕಬೇಕಲ್ಲ ಅವ್ರ ಜೋಡಿನ ಅದು ನಗ್ತ ಬಿದ್ದು ಬಿದ್ದು ನಗಾತಾಳ.
ಆ ಅರ್ಬಿಗೆ ಇದನ್ನ ಬ್ಯಾರೆ ಏನಾಗ್ತಾನ, ಅದ್ರ ಜೋಡಿ ಏನಾಗ್ತಾನ
ಅದ್ರ ದಾಟ್ ಹೊಲಸು ಅದಕ್ಕೆ ಕುಂಡ್ರಲ್ಲೇ ಆ ಅಂಗಿಗೆ ಅದು
ಕಣ್ಣಂಗ
ಕಣ್ಣ ನೀರು ಬಂದ ಅಂದ್ರೆ ಅಳ್ತಿ ಇವತ್ತು ನೀ ಯಾವ ಕಾರಣಕ್ಕೆ ಅಳ್ತೀವಿ ಗೊತ್ತಿಲ್ಲ ಅಂತ.
ಅದ ಇದನ್ನ ಬ್ಯಾರೆ ಹಾಕ್ತಾನ, ಅದನ್ನ ಬ್ಯಾರೆ ಹಾಕ್ತಾನ, ಎರಡು.
ಹ್ಞೂ ಅಂತ ಹೇಳು ಮುಂದೆ ನಗುದ.
ನೀವು ಅಂದ್ರಿ ಅವ ಅದ್ರ ಜೋಡಿ ಅದನ್ನ ಹೊಲಿಸ್ತಿರ,
ಹ್ಞೂ ಮತ್ತು ಈ ಅಂಗಿಗೆ ಇದಕ್ಕೆ ಇದಕ್ಕೆ ಜೋಡಿಸಾತಿದ್ದೀವಿ ಹೊಲ್ಸಾತಿದ್ದೀವಿ ಅಲ್ಲಿ ಎದ್ದು ನೋಡೋದು ಮತ್ತೆ ಹೆಂಗೆ ಹೇಳೋನು.
ಅದು ಬೇರೆ ಹಾಕ್ತಾನ,
ಹ್ಞೂ
ಅದು ಬೇರೆ.
ಮತ್ತು ಇಟ್ಟು ಹೇಳಕ್ಕ ನಾ ನಗ್ತಿಲ್ಲ.
ನೀವು ಅಂದ್ರೆ ನಗು ಬರೋದು ಅದ ಅದ್ರ ಜೋಡಿ ನಂಗೆ ಹೊಲಿಸ್ತಿದ ಅಂತಂದ ಹಂಗೆ ಮೇಲೆ ಈರ್ಷೆ ಮಾಡ್ತಾನ.
ಹೌದನು ಹೌದು, ಮತ್ತು ಅಂಗಿಗೆ ಅದಕ್ಕೆ ಏನು ಹೇಳಕ್ಕೆ ಬರ್ತೈತಪ್ಪ.
ಹ್ಮ್ ಹೊಲಸಾಗಿದೆ ಅದು ಭಾಳ ಪಡ್ದ, ಅದು ಹೊಲಸಾಗೈತಿ.
ಹ್ಞೂ ಮತ್ತು ಬಗ್ಯಾನ ಒಗ್ದೇನಲ್ಲ ಅಲ್ಲ.
ಒಗ್ಯಾನ ಅದು ಬಾಂಡೆ ಅದು ಊಟ ಮಾಡಿನಿ.
ಹ್ಞೂ
ಹೋಗು ನೋಡಿ ತೋರಿ ಕಳಕ.
ಹ್ಞೂ ಹೋಗುನು.
ಎಲ್ಲಾರು ಬಡದ್ರ ಮಾಡ್ರ ಕಣ್ಣ ನೀರು ಬರ್ತಾವ, ನಕ್ ನಕ್ ಕಣ್ಣ ನೀರು ಬರ್ತಾವ ನನಗೆ.
ಹ್ಞೂ, ಚಂದ ಏನಾಗತ್ತಿಲ್ಲ.
ನೀವು ಹೆಂಗಂತೀರ? ಅಲ್ಲ, ಅದ್ರ ಜೋಡಿ ಅದನ್ನ ಹೊಲಿಸ್ತೇನೆ ಕೇಳ್ತ್ರಿ ಅದು ಹಂಗೆ.
ಹೌದು ಮತ್ತೆ.
ನಾನು ನನಗೆ ಮೊದಲು ನಗು ಐತಿರ ಅಂತಾರ ತಂದು ನಗು ಬರ್ಲಾಯ್ತು ನನಗೆ. ಅಲ್ಲ, ಒಂದು ಸ್ಪೆಷಲ್ ಗಿಡ ಐತಿ ನೋಡ್ರಿ, ಅಲ್ಲಿ ತೋರಿಸ್ನಂತ ನಿಮ್ಗೆ.
ಯಾವ ಗಿಡ?
ಒಂದು ಹಣ್ಣಿನ ಗಿಡ ತೋರಿಸ್ತೀನಿ ನೋಡ್ರಿ ಅಲ್ಲಿ. ಅದು ಎದಕ್ಕೆ ಉಪಯೋಗ ಐತಿ ಎದಕ್ಕಿಲ್ಲ ಹೇಳ್ತೈತಿ ನೋಡ್ರಿ.
ಎಲ್ಲೈತೆ ಅದ? ಎಲ್ಲೈತೆ ನೋಡಿ, ಎಲ್ಲಿ ತೋರ್ಸ್ ನೋಡಿ.
ಅಲ್ಲಿ ಐತಿ ಬರ್ರಿ.
ನೋಡಿ, ಅಲ್ಲಿ ಒಂದು ಹಣ್ಣಿನ ಗಿಡ ಐತೈತ. ಯಾವ ಹಣ್ಣಿನ ಗಿಡ ಐತಿ ನೋಡೋಣ ಬರ್ರಿ. ನೋಡಿ, ಹೊರಗಡೆ ನೇಚರ್ ನೋಡಿ ಎಷ್ಟು ಭಾರಿ ಐತಿ. ಎಲ್ಲಿದೆ ನೇಚರ್ ನೋಡಿ ಎಷ್ಟು ಭಾರಿ ಐತಿ. ಎಲ್ಲಿದೆ ಇದಾ?
ಮತ್ತು ಕಾಯಿ ಹಣ್ಣು ಬಂದಾವ
ಸೀತಾಫಳಿ ಗಿಡ ಇದು.
ಬಿಟ್ಟಾವ ಎಲ್ಲ
ಹ್ಮ್
ಎಲ್ಲ ಪಟ್ಟಿರ್ತಾವ ನೋಡಿ.
ಸೀತಾಫಳಿ ಆಗ್ಯಾವ ಹೌದಾ? ಸೀತಾಫಳಿ ಗಿಡ ನೋಡ್ರಿ ಇದು. ಸೀತಾಫಳ ಹಣ್ಣಿನ ಗಿಡ ನೋಡ್ರಿ.
ನಾನು ಬೀಜ ಹಾಕುದು ಬಿಡ್ಸಿ ಪಪ್ಪು ಗಿಡ ಒಂದು ಎದಕ್ಕೆ ನೋಡ್ರಿ ಅದ್ರ ಬಡ್ಡ್ಯಾಗ ಅದು ಎದಕ್ಕೆ ಪಪ್ಪು ಗಿಡ ಒಂದು
ಅಲ್ಲಿ ಹಣ್ಣು. ಕೆಳಗಡೆ ಪಪ್ಪು ಗಿಡ ಒಂದು ಅದರಲ್ಲಿ. ಈ ಹಣ್ಣಿಂದು ಮಹತ್ವ ಏನಪ್ಪಾ ಅಂದ್ರ ರೀ, ಈ ಹಣ್ಣು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಹೆಚ್ಚಾಕತ್ರಿ. ಜೀರ್ಣ ಆಗ್ತಿರಂಗಿಲ್ಲ, ಊಟ ಮಾಡಿದ್ದು ಜೀರ್ಣ ಆಗ್ತಿರಂಗಿಲ್ಲಲ್ರಿ.
ವಾಯ್.
ಅದಕ್ಕಾಗಿ ಈ ಹಣ್ಣು ತಿನ್ನೋದ್ರಿಂದ ಏನೈತಿ, ಜೀರ್ಣಕ್ರಿಯೆ ಹೆಚ್ಚಾಗುವಂತಾದ್ರಿ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂದ್ರೆ ಇದ್ರ ಲಾಭ ಅಂದ್ರೆ ಶುಗರ್ ಕಂಟ್ರೋಲ್ ಮಾಡ್ತೈತ್ರಿ ಇದು. ಈ ಹಣ್ಣು ತಿನ್ನೋದ್ರಿಂದ, ಈ ಸೀತಾಫಲ ಹಣ್ಣು ತಿನ್ನೋದ್ರಿಂದ ಏನಂತಿಲ್ಲ, ಶುಗರ್ನ ಕಂಟ್ರೋಲ್ ಮಾಡುವಂಥದ್ದು. ಅದಕ್ಕಾಗಿ ಜಾಸ್ತಿ ಹಣ್ಣು ತಿನ್ನೋದ್ರಿಂದ ಏನಂತಿಲ್ಲ, ನಮ್ಮ ಜೀರ್ಣಕ್ರಿಯೆನೂ ಆಕೈತಿ ಮತ್ತು ಶುಗರ್ ಕೂಡ ಕಂಟ್ರೋಲ್ ಆಕೈತಿ. ಹಚ್ಚಿ ನಮ್ಮ ಶುಗರ್ ಇರ್ತೈತಿ, ಶುಗರ್ನ ಕಂಟ್ರೋಲ್ ಮಾಡ್ಕೋಬಹುದು ಈ ಹಣ್ಣು ತಿನ್ನೋದ್ರಿಂದ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ಕೋರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡ್ರಿ.